ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಹತ್ತಳ್ಳಿ ಗ್ರಾಮದಲ್ಲಿ ರೇಷನ್ ಅಂಗಡಿಯಲ್ಲಿ ಗೋಲ್ಮಾಲ್. ಹಲವು ತಿಂಗಳಿಂದ ನ್ಯಾಯಬೆಲೆ ಅಂಗಡಿಯಲ್ಲಿ ಜನಸಾಮಾನ್ಯರಿಗೆ ಪ್ರತಿಯೊಬ್ಬ ನಾಗರಿಕನಿಗೆ ಐದು ಕೆ ಜಿ ಅಕ್ಕಿ ಕೊಡಲಾಗುವುದು. ಆದರೆ ಹತ್ತಳ್ಳಿ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ನಾಲ್ಕರಿಂದ ನಾಲ್ಕುವರೆ ಕೆಜಿ ಅಕ್ಕಿ ಜನರಿಗೆ ಕೊಡಲಾಗುವುದೆಂದು ಸ್ವತಃ ಇಲ್ಲಿಯ ನಾಗರಿಕರು ಹೇಳುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಬೇಕು ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಲಕ್ಷ್ಮಣ ಸಿಂದೆ.
ಎಷ್ಟು ಕಿಲೋ ರೀ? ನಾಲ್ಕೂವರೆ ಕೆ ಜಿ ಅಕ್ಕಿ ಒಬ್ರಿಗೆ ಅಂತೇಳಿ. ಎಷ್ಟು ದಿನದಿಂದ ಹೆಂಗೆ ಕೊಡ್ಲತ್ತಾರ ರೀ? ಆರು ಒಬ್ರಿಗೆ ಐದು ಕೆ ಜಿ ಅಂತ ನೀವು ನಿಮ್ಗೆ ಅಕ್ಕಿ ಕೊಡ್ತಾರೆ, ಐದು ಕೆ ಜಿದು ರೊಕ್ಕ ಬರ್ತಾವೆ. ಅದು ಸರ್ಕಾರ ಸಂಬಂಧಪಟ್ಟಿದ್ರಿ, ಮ್ಯಾಗಿಂದ ಯಾವಾಗರೆ ಬರ್ತಾವೆ, ನಿಮ್ಮ ಅಕೌಂಟಿಗೆ ಕೊಟ್ಟಿದ್ರೆ ಬರ್ತಾವೆ. ಅಕ್ಕಿ ಎಷ್ಟು ಕಿಲೋ ಕೊಡ್ಲತ್ತಾರ ನಿಮ್ಗೆ? ನಾಲ್ಕು ಇಲ್ಲ ನಾಲ್ಕೂವರೆ. ಎಷ್ಟು ದಿನದಿಂದ? ಹ್ಞೂ.
ಅದ್ ಮತ್ತೆ ಜಾಳ ಕೊಡ್ಲತ್ತಾರ. ಅದೇಟ ಎದುರ್ತೇವಾಯ್ತು. ಅವ ಜಾಳ ಕೊಡ್ತಿತ್ತ, ಭಾಳ ಕೊಡ್ತಾರ ಬಾಯಿ. ವರ್ಷ ಆಯ್ತಿಲ್ಲ, ವರ್ಷ ಆಗತ್ತ. ಚಿಕ್ಕಗಟ್ಲೆ ಮತ್ತೆ ಅಕ್ಕಿ ಡಾಕ್ಟ್ರಿಗೆ ಬಕ್ಕನ್ ಬಂದಿದಾರ ಜಾಳ ಬರ್.
ಬಟ್ ನೀವು ಹೋತಾರ, ಬೇರೆಯವ್ರು ಅಕ್ಕಿ ಒಯ್ತಾರೆ ರೀ?
ಅಂದ್ರೆ ಮನೆನವ್ರೆ ಗಂಡ್ ಮಕ್ಳು ಹೋಯ್ತಾರ.
ಹಾಂ, ಹಂಗೆ ಕೊಡ್ತಾರೆ ಅನ್ನಂಗಾಯ್ತು.
ಮನೆನವ್ರು ಗಂಡ್ ಮ್ಯಾಲ ಬರ್ದು ಇದು ಮಾಡಿರ್ತಾರಲ್ರಿ, ಎಷ್ಟ್ ಮಂದಿ ಎಷ್ಟು ಇರ್ತದ ಅಂತೇಳಿ ಕೊಡ್ತಾರ.
ಸ್ವಲ್ಪ ಸರಿ ಮುಲ್ಲವ್ರ, ಒಬ್ರಿಗೆ ನಾಲ್ಕು ಕೆ ಜಿ ಅಂತ ಮಂದಿ ಹೇಳಾಗ್ತದಲ್ರಿ,
ಇಲ್ರಿ, ಐದು ಕೆ ಜಿ ಕೊಡ್ತೇವ್ರಿ. ಎರಡು ಕೆ ಜಿ ಜ್ವಾಳ ರೀ, ಮೂರು ಕೆ ಜಿ ಅಕ್ಕಿ.
ಮತ್ತು ಮಂದಿ ಇಲ್ಲೇ ಎಲ್ಲಾಗ್ತಾರಲ್ರಿ, ಇದಕ್ಕೆ ಏನು ಹೇಳ್ತೀರಿ ನೀವು?
ಯಾರು?
ಇಲ್ಲಿ ಹೊರಗೆ ಇಟ್ಟದಾಗ ಚರ್ಚೆ ಮಾಡ್ಲತ್ತಾರ ನೋಡ್ರಿ, ಹೇಳ್ರಿ ಬರ್ರಿ ಹೊರಗೆ ಹೇಳಿ ಏನ್ರಿ ಹೇಳ್ತೀರಿ. ಮತ್ತು ಈಗ ಚೀಟಿ ಕೊಟ್ಟು ಅಕ್ಕಿ ಟೈಮ್ ಬೇರೆ ಟೈಮ್ದಾಗ ಕೊಡ್ತೀರಿ?
ಈ ಸರ್ಕಾರ ಒಂದು ಸ್ವಲ್ಪ ಸಮಸ್ಯೆ ಆಗ್ಯದ್ರಿ. ನಿನ್ನೆ ಬಂದದ್ರಿ.
ಹಾಂ
ಹಂಗ ಲಾಸ್ಟಿಗೆ ಬಂದು ಸರ್ವರ್ ಸ್ವಲ್ಪ ಪ್ರಾಬ್ಲಮ್ ಆಗ್ಲಕತ್ತಿತ್ತಲ್ರಿ.
ಹಾಂ.
ಹಿಂಗಾಗಿ ಒಂದು ಸ್ವಲ್ಪ ಅಡ್ವಾನ್ಸ್ ಬರ್ಕೊಳಕತ್ತೀವ್ರಿ. ಈಗ ರೇಷನ್ ಕೊಡ್ತೇವ್ರಿ ಎರಡು ದಿನದಾಗ.
ಈಗ ಚೀಟಿ ಕೊಟ್ಟು ಎರಡು ದಿನ ಬಿಟ್ಟು ರೇಷನ್ ಕೊಡ್ತೀರಿ?
ಹಾಂ.
ಹೆಂಗೆ ಒಬ್ರಿಗೆ ನಾಲ್ಕು ಕೆ ಜಿ ಅಕ್ಕಿ?
ಇಲ್ರಿ, ಎರಡು ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ಜೋಳ.
ಹಾಂ, ಮೂರು ಕೆ ಜಿ ಅಕ್ಕಿ, ಎರಡು ಕಿಲೋ ಎರಡು ಕಿಲೋ ಜೋಳ. ಮತ್ತು ಮಂದಿ ಹಿಂಗಲ್ಲತ್ತ, ಇದಕ್ಕೇನು ಹೇಳ್ತೀರಿ ನೀವು?
ನಮ್ಮ ಸರ್ ಬರ್ತಾರ್ರಿ ಒಂದು.
ಯಾರು ನಿಮ್ಮ ಸರ್?
ಅಂದ್ರೆ ಮಾಲಕ ದೇವಪ್ಪ ಬಿರಾದರ್ ಅದಾರ್ರಿ.
ಮಾಲಕ್ರು ಯಾರು ರೀ?